ಎಲ್ರಿಗೂ ನಮಸ್ಕಾರ. Welcome to Ramya vlogs in Kannada. Please ನನ್ನ ಚಾನಲ್ ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ಥರ ಶೇರ್ ಮಾಡಿ. ನಾನಿವತ್ತು ಹಳ್ಳಿ ಶೈಲಿಯಲ್ಲಿ ಮಾಡೋವಂಥ ಒಂದು ಹಸಿ ಕಾಳಿನ ಸಾಂಬಾರು ರೆಸಿಪಿನ ತೋರಿಸ್ಕೊಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ಥರ ಹಳ್ಳೀಲಿ ಯಾವ ರೀತಿ ಮಾಡ್ತಾರೆ ನಿಮಗೆ ಅದೇ ಥರ ತೋರಿಸ್ಲಿಕ್ಕೆ ನಾನಿಲ್ಲಿ ಇಷ್ಟಪಡ್ತೀನಿ. ಮೊದಲು ನಾನು ಹಸಿ ಕಾಳನ್ನೆಲ್ಲ ಬಿಡಿಸ್ಕೊಂಡು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಆ ಕಾಳನ್ನೆಲ್ಲ ಸೇರಿಸ್ಕೊಂಡು ಅದಕ್ಕೆ ಎಷ್ಟು ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕನುಗುಣವಾಗಿ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದರಿಂದ ಎರಡು ವಿಷಲ್ ತೊಗೊಳ್ತೀನಿ. ಹಸಿ ಕಾಳಾಗಿರೋದ್ರಿಂದ ಸಾಕಾಗುತ್ತೆ. ಇಲ್ಲಿ ನಾನು ಕಾ ರುಬ್ಬೋಕ್ಕೆ ಜೀರಿಗೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಇಷ್ಟೇ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ರೋಸ್ಟ್ ಮಾಡ್ಕೊತೀನಿ. ಈ ಅಷ್ಟೊತ್ತಿಗೆ ಕಾಳು ಬೆಂದಿದೆ, ವಿಷಲ್ ಆರಿತ್ತು. ನಾನೀಗ ಓಪನ್ ಮಾಡ್ಕೊತಾ ಇದ್ದೀನಿ ಕುಕ್ಕರ್ನ. ಕಾಳು ತುಂಬ ಚೆನ್ನಾಗಿ ಬೆಂದಿತ್ತು. ಹಸಿ ಕಾಳಾಗಿರೋದ್ರಿಂದ ಆ ಎರಡು ವಿಷಲ್ಗೆ ಚೆನ್ನಾಗಿ ಬೆಂದಿತ್ತು. ಮತ್ತು ಈಗ ನಾನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿನ ಎರಡನ್ನೂ ಸೇರಿಸ್ಕೊಂಡು ಮೀಡಿಯಮಾಗಿ ಒಂದು ಕೆಂಬಣ್ಣ ಬರೋವರೆಗೂ ನಾನಿಲ್ಲಿ ಹುರ್ಕೊಳ್ತೀನಿ. ಆ ಫುಲ್ಲು ರೋಸ್ಟ್ ಆಗೋಂಥ ಹುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಮೀಡಿಯಮಾಗಿದ್ದರೂ ಸಾಕಾಗುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಜೀರಿಗೆ, ಆವಾಗಲೇ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಬೇಯಿಸಿದಂಥ ಮೆಣಸಿನ್ಕಾಯಿ, ರೋಸ್ಟ್ ಮಾಡಿರೋ ಅಂಥ ಈರುಳ್ಳಿ ಬೆಳ್ಳುಳ್ಳಿನ ಸೇರಿಸ್ಕೊಂಡು ತುಂಬ ನೈಸಾಗಿ ಪೇಸ್ಟ್ ಮಾಡಬೇಡಿ, ದದ್ಲ ದದ್ಲ ಥರ ಇರೋ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನ ಎರಡು ರೀತಿಯೂ ಮಾಡ್ಬೋದು. ಈಗ ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ನಾವು ಕಾಳನ್ನ ಹಾಕ್ಕೊಂಡು ಮಾಡೋ ಅಂತಿಲ್ಲ. ಅಷ್ಟೊತ್ತಿಗೆ ಮುದ್ದೆನೂ ರೆಡಿ ಮಾಡಿಕೊಂಡೆ. ಈಗ ತೊಟನಿ ಕಾಳಿನ ಕಿವುಚೆಸರು ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದೇ ಥರ ನಾನಿಲ್ಲಿ ನಿಮಗೆ ಇನ್ನೊಂದು ಟೈಪಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಈ ಈ ರೀತಿ ಮಾಡಿದ್ರೂ ಟೇಸ್ಟಿಯಾಗಿರುತ್ತೆ. ಇದು ನಾನು ಬೇಯಿಸಿಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಸ್ವಲ್ಪ ರಸ, ಕಾಳನ್ನ ಸೇರಿಸ್ಕೊಂಡು ನಾವೆಲ್ಲನೂ ಸಹ ಕೈಯಲ್ಲೇ ಕಿವುಚ್ಕೊಳೋ ಅಂಥದ್ದು. ಹಿಂದಿನ ಕಾಲಗಳಿಗೆಲ್ಲ ಈ ಥರ ಕೈಯಲ್ಲೇ ಕಿವುಚ್ಕೊಳ್ತಿದ್ರಲ್ಲ, ಹಾಗಾಗಿ ಕಿವುಚೆಸರು ಅಂತ ಇದಕ್ಕೆ ಹೆಸರು ಬಂದಿರೋದು ಅಂತ ನನ್ನ ಅಭಿಪ್ರಾಯ. ನಿಮಗೆಲ್ಲ ಏನನ್ನಿಸುತ್ತೆ ತಿಳಿಸಿ. ಅದೇ ಥರ ಈ ಸಾಂಬಾರನ್ನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. Thank you for watching. Please ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.